ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋಗೆ ಮತ್ತು ಅಕ್ಷೋಭ್ಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ರಾಘವೇಂದ್ರ ಸ್ವಾಮಿಗಳು ಮತ್ತು ಶ್ರೀ ಅಯ್ಯಪ್ಪ ಸ್ವಾಮಿಗಳು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಪರಮಾತ್ಮನಲ್ಲಿ ಕೇಳ್ಕೊತಾ, ಸ್ನೇಹಿತರೆ, ಇವತ್ತು ಎರಡು ವಿಷಯವಾಗಿ ಮುಖ್ಯವಾಗಿ ಮಾತಾಡೋಣ ಅಂತ. ಕಳೆದ ವಿಡಿಯೋದಲ್ಲಿ ನೀವು ರೇಖಿ ಬಗ್ಗೆ ನೋಡಿದ್ದೀರಿ. ಈ ವಿಡಿಯೋದಲ್ಲಿ ಚಕ್ರಗಳು ಮತ್ತು ಪ್ರಭಾವಳಿ ಅನ್ನೋವಂಥ ವಿಷಯವನ್ನು ಚರ್ಚೆ ಮಾಡೋಣ. ದೇಹದಲ್ಲಿ, ಮಾನವನ ದೇಹದಲ್ಲಿ ಚಕ್ರಗಳಿರುತ್ತೆ ಅನ್ನೋವಂಥ ಕೆಲವೊಂದು ವಿಷಯಗಳನ್ನ ನೀವು ಎಲ್ಲಾದರೂ ಕೇಳಿರ್ಬೋದು ಮತ್ತು ಓದಿರ್ಬೋದು. ಇದೇನಪ್ಪ, ಕಾರ್ಗಳಲ್ಲಿ ಅಥವಾ ಬಸ್ಗಳಲ್ಲಿ ಈ ರೀತಿ ನಾವು ಚಕ್ರಗಳು ನೋಡಿರ್ತೀವಿ, ಆದರೆ ಮಾನವ ದೇಹಕ್ಕೆ ಚಕ್ರಗಳಿರುತ್ತೆ ಅನ್ನುವಂಥದ್ದು ಹೊಸ ವಿಷಯ ಏನಪ್ಪ ಅಂತ ಕೆಲವ್ರಿಗೆ ಆಶ್ಚರ್ಯ ಆಗ್ಬೋದು. ಸ್ನೇಹಿತರೆ, ಈ ಒಂದು ಗಾಡಿ ಅಥವಾ ಬಸ್ಸು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗಬೇಕು ಅಂತಂದರೆ ಚಕ್ರಗಳು ಎಷ್ಟು ಮುಖ್ಯನೋ ಹಾಗೆ ಮಾನವನ ಒಂದು ಜೀವಿತಾವಧಿಯಲ್ಲಿ ಅವನು ಎಷ್ಟು ಸುಖವಾಗಿರ್ತಾನೆ ಅಥವಾ ಎಷ್ಟು ಅರ್ಥಬದ್ಧವಾದ ಜೀವನ ನಡೆಸ್ತಾನೆ ಅನ್ನೋದು ಅವನ ಚಕ್ರಗಳ ಸ್ಥಿತಿಯ ಮೇಲೆ ನಿರ್ಧಾರ ಆಗುತ್ತೆ ಅನ್ನುವಂಥದ್ದು ಎನರ್ಜಿ ಹೀಲಿಂಗಲ್ಲಿ ಒಂದು ವಿಷಯ. ಅಂದರೆ ಚಕ್ರಗಳು ಹೇಗೆ ಸ್ಟ್ರಾಂಗ್ ಆಗಿರುತ್ತೋ, ಅಲೈನ್ ಆಗಿರುತ್ತೋ ಅಷ್ಟು ಸುಲಲಿತವಾಗಿ ಜರ್ನಿ ಚೆನ್ನಾಗಿರುತ್ತೆ. ಹಾಗೆ ಮನುಷ್ಯನ ಜೀವನದಲ್ಲೂ ಸಹ ತನ್ನ ಜೀವನದ ಹಾದಿ ಸುಲಲಿತವಾಗಿರಬೇಕು ಅಂತ ಅಂದರೆ ಮಾನವನ ದೇಹಕ್ಕೆ ಹೊಂದಿಕೊಂಡಂಥ ಚಕ್ರಗಳು ಪರಿಪೂರ್ಣವಾಗಿ ಅಲೈನ್ ಆಗಿರಬೇಕು ಮತ್ತು ಅವು ಶುದ್ಧಿ ಆಗಿರಬೇಕು, ಎನರ್ಜೈಸ್ ಆಗಿರಬೇಕು ಅಂತ ಹೇಳ್ತಾರೆ. ಸೊ ಮೊದಲಿಗೆ ಚಕ್ರಗಳು ಅಂದರೆ ಏನು ಮನುಷ್ಯನ ದೇಹದಲ್ಲಿ ಅಂತ ತಿಳ್ಕೊಳ್ಳೋಣ. ಚಕ್ರಗಳು ಅಂತ ಅಂದರೆ ಸಿಂಪಲ್ಲಾಗಿ ಹೇಳಬೇಕು ಅಂತ ಅಂದರೆ ಎನರ್ಜಿ ಪಾಯಿಂಟ್ಸ್ ಅಂತ. ಎನರ್ಜಿ ಪಾಯಿಂಟ್ಸ್ ಅಂತ ನಾವು ಹೇಗೆ ಒಂದು ನಿಲ್ದಾಣದಿಂದ ಮತ್ತೊಂದು ನಿಲ್ದಾಣಕ್ಕೆ ಹೋಗುವಾಗ ನಿಲ್ದಾಣಗಳು ಸಿಗುತ್ತೋ, ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗಬೇಕಾದ ನಿಲ್ದಾಣಗಳು ಸಿಗುತ್ತೋ, ಅದೇ ರೀತಿ ನಮ್ಮ ದೇಹದಲ್ಲೂ ಸಹ ಬೆನ್ನು ಹುರಿಗೆ ಹೊಂದಿಕೊಂಡಂತೆ 7 ಮೇಜರ್ ಚಕ್ರಗಳು, ಮುಖ್ಯವಾದ ಚಕ್ರಗಳು ಇರ್ತದೆ. ಸೊ ಒಂದೊಂದು ಒಂದು ನಿಲ್ದಾಣ ಇದ್ದಂಗೆ ಒಂದೊಂದು ನಿಲ್ದಾಣಗಳು ಸಹ ಒಂದೊಂದು ರೀತಿಯ ವಿಷಯಗಳಿಗೆ ಪ್ರತಿನಿಧಿಸ್ತವೆ. ಆ ನಿಲ್ದಾಣಗಳಲ್ಲಿ ಅಥವಾ ಆ ಚಕ್ರಗಳಲ್ಲಿ ಯಾವ ರೀತಿಯ ವಿಷಯಗಳು ಸ್ಟೋರ್ ಆಗಿರ್ತವೆ ಅಥವಾ ಯಾವ ರೀತಿಯ ಬ್ಲಾಕೇಜ್ಗಳು ಸ್ಟೋರ್ ಆಗಿರ್ತವೆ, ಆ ರೀತಿಯ ಸಮಸ್ಯೆಗಳು ನಮ್ಮಲ್ಲಿ ಕಾಣಿಸ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಇದನ್ನು ಎನರ್ಜಿ ಹೀಲಿಂಗಲ್ಲಿ ಬಹಳ ಸ್ಪಷ್ಟವಾಗಿ ನೀವು ಕಲಿಬೋದು ಮತ್ತು ನೋಡಬಹುದು ಮತ್ತು ಅನುಭವಿಸ್ಬೋದು ಕೂಡ. ಸೊ ಈ ಚಕ್ರಗಳು ಒಂದಕ್ಕೆ ಒಂದೊಂದು ಬಣ್ಣ ಇರ್ತದೆ, ಒಂದೊಂದಕ್ಕೆ ಒಂದು ತತ್ವ ಇರುತ್ತೆ, ಒಂದೊಂದಕ್ಕೆ ಅಧಿದೇವತೆಗಳಿರುತ್ತೆ ಮತ್ತು ಒಂದೊಂದು ರೀತಿಯಲ್ಲಿ ಅಳತೆ ಮಾಪನಗಳು ಇರುತ್ತೆ. ಅಂದರೆ ಒಂದು ದಳಗಳು ಅಂತ ಕರೀತಾರೆ. ಹೂಗಳಿಗೆ ಹೇಗೆ ದಳಗಳಿರುತ್ತೋ ಹಾಗೆ ಈ ಚಕ್ರಗಳಿಗೂ ಸಹ ದಳಗಳು ಇರುವಂಥದ್ದು. ಮೊದಲಿಗೆ ಮೂಲಾಧಾರ ಚಕ್ರ ಅಂತ ಬರ್ತದೆ. ಮೂಲಾಧಾರ ಚಕ್ರ ಏನಾದರೂ ಹಾಳಾದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಆಗುವಂಥದ್ದು ಮತ್ತು ಅನವಶ್ಯಕವಾಗಿ ಭಯಗಳು ಕಾಡುವಂಥದ್ದು ಮತ್ತು ದೇಹದ ಕೆಳಭಾಗ ಸಮಸ್ಯೆಗಳು ಬರುವಂಥದ್ದು, ಪಿಸ್ತೂಲ ಅಥವಾ ಬೇರೆ ಜೆನೆಟಿಕಲ್ ಇಶ್ಯೂಸು ಈ ರೀತಿ ಬರುವಂಥದ್ದು ಸಮಸ್ಯೆಗಳು ನಾವು ನೋಡಬಹುದು. ಈ ಚಕ್ರ ನಮ್ಮ ಬೆನ್ನು ಉರಿಯ ಕೆಳಭಾಗದಲ್ಲಿರುತ್ತೆ. ಮತ್ತು ನಂತರದಲ್ಲಿ ಸ್ವಾಧಿಷ್ಠಾನ ಅಂತ ಒಂದು ಚಕ್ರ ಬರ್ತದೆ. ಅದು ಹೊಕ್ಕಳದಿಂದ ಕೆಳಗಡೆ ಬರ್ತದೆ, ನಾಭಿಯಿಂದ ಕೆಳಗಡೆ ಬರುತ್ತೆ. ಈ ಚಕ್ರ ಏನಾದರೂ ಡ್ಯಾಮೇಜ್ ಆದರೆ ಮನುಷ್ಯನಲ್ಲಿ ಕ್ರಿಯೇಟಿವಿಟಿ ಇರಲ್ಲ, ಮತ್ತು ಈ ಸೆಕ್ಷುವಲ್ ಪ್ರಾಬ್ಲಮ್ಸ್ ಅರೈಸ್ ಆಗೋದು, ಮತ್ತು ಅವರಿಗೆ ಈ ಸಂತಾನ ಸಮಸ್ಯೆಗಳು ಕಾಡುವಂಥದ್ದು, ಈ ರೀತಿ ಸಮಸ್ಯೆಗಳು ಕಾಡಬಹುದು. ನಾನು ಮುಂಚೆ ಹೇಳಿದ ಮೂಲಾಧಾರ ಚಕ್ರ ಕೆಂಪು ಬಣ್ಣದಲ್ಲಿದ್ದರೆ ಈ ಸ್ವಾಧಿಷ್ಠಾನ ಚಕ್ರ ಕಿತ್ತಳೆ ಬಣ್ಣದಲ್ಲಿ, ಕಿತ್ತಳೆ ವರ್ಣದಲ್ಲಿ ಇರುತ್ತದೆ. ಮತ್ತು ಇದಾದ ನಂತರ ಮಣಿಪುರ ಚಕ್ರ ಅಂತ ಒಂದು ಚಕ್ರ ಇದೆ. ಆ ಚಕ್ರ ನಮ್ಮ ನಾಭಿಯಿಂದ ಮೇಲ್ಭಾಗದಲ್ಲಿ, ಹೊಕ್ಕಳದಿಂದ ಮೇಲ್ಭಾಗದಲ್ಲಿ ಇರುವಂಥದ್ದು. ಈ ಚಕ್ರ ಹಳದಿ ಬಣ್ಣದಲ್ಲಿ ಪ್ರಜ್ವಲಿಸುತ್ತೆ. ಮತ್ತು ಈ ಚಕ್ರ ಏನಾದರೂ ಹಾಳಾದರೆ ಮನುಷ್ಯನಿಗೆ ಆಸೆಗಳು ಈಡೇರದೇ ಇರುವಂಥದ್ದು ಮತ್ತು ದುಶ್ಚಟಗಳಿಗೆ ಬಲಿಯಾಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ಸ್ಪ್ಲೀನ್ ಆ್ಯಂಡ್ ಪ್ಯಾಂಕ್ರಿಯಾಸ್, ಈ ಹೊಟ್ಟೆ ಭಾಗಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಕಾಡುವಂಥ ಚಾನ್ಸಸ್ ಇರುತ್ತೆ. ಮತ್ತು ಈ ಚಕ್ರ ಹಳದಿ ಬಣ್ಣದಲ್ಲಿರುತ್ತೆ. ಇದಾದ ಮೇಲೆ ಅದಕ್ಕಿಂತ ಮೇಲೆ ಬರುವಂಥದ್ದು ಎದೆ ಭಾಗದಲ್ಲಿ ಬರುವಂಥ ಚಕ್ರ ಅನಾಹತ ಚಕ್ರ ಅಂತ ಹೇಳ್ತಾರೆ, ಹಾರ್ಟ್ ಚಕ್ರ ಅಂತಲೂ ಕೂಡ ಹೇಳ್ತಾರೆ. ಈ ಚಕ್ರ ಹಸಿರು ಬಣ್ಣದಲ್ಲಿ ಕಂಗೊಳಿಸುತ್ತೆ. ಮತ್ತು ಈ ಚಕ್ರ ಏನಾದರೂ ಸಮಸ್ಯೆ ಆದಾಗ ಮನುಷ್ಯನಿಗೆ ಎದೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಮತ್ತು ಸಂಬಂಧಗಳಲ್ಲಿ ಸಮಸ್ಯೆಗಳು ಮತ್ತು ಮದುವೆ ಆಗದೇ ಇರುವಂಥ ಸಮಸ್ಯೆಗಳು, ಮದುವೆ ಆದರೂ ಸಹ ಯಾಕಪ್ಪ ಮದುವೆ ಆದೆ ಅನ್ನುವಂಥ ಸಮಸ್ಯೆಗಳು, ಈ ರೀತಿ ಸಮಸ್ಯೆಗಳು ಕಾಣುವಂಥ ಚಾನ್ಸಸ್ ತುಂಬ ಇರುತ್ತೆ. ಹೃದಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಹೀಗೆಲ್ಲ ವೈರತ್ವ ಬೆಳೆಯುವಂಥ ಚಾನ್ಸಸ್ಗಳು ತುಂಬ ಇರುತ್ತೆ. ಇದಾದ ಮೇಲೆ ಅದರಿಂದ ಮೇಲೆ ಬರುವಂಥದ್ದು ವಿಶುದ್ಧ ಚಕ್ರ. ವಿಶುದ್ಧ ಚಕ್ರ ನಮ್ಮ ಗಂಟಲಿನ ಭಾಗದಲ್ಲಿರುತ್ತೆ. ಈ ಚಕ್ರ ಕಡುನೀಲಿ ಬಣ್ಣದಲ್ಲಿರುತ್ತೆ. ಈ ಚಕ್ರ ಏನಾದರೂ ಸಮಸ್ಯೆ ಆದಾಗ ಮನುಷ್ಯನಿಗೆ ಥೈರಾಯ್ಡ್, ಥೈಮಸ್ ಮತ್ತು ಗಂಟಲಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಮತ್ತು ವೆಯ್ಟ್ ಗೇನ್ ಆಗುವಂಥದ್ದು, ಲಾಸ್ ಆಗುವಂಥದ್ದು, ಮತ್ತು ಮಾತು ಗೊತ್ತಿರುತ್ತೆ, ಎಲ್ಲ ವಿಷಯ ಗೊತ್ತಿರುತ್ತೆ, ಆದರೆ ಮಾತಾಡೋಕ್ಕಾಗಲ್ಲ, ಅಥವಾ ಮಾತಾಡೋಕೆ ಬರುತ್ತೆ, ವಿಷಯ ಗೊತ್ತಿರಲ್ಲ. ಹಾಗೆ ಏನೇನೋ ಮಾತಾಡಿ ಕೆಟ್ಟವರಾಗೋಂಥ ಚಾನ್ಸಸ್ಸು ತುಂಬ ಇರುತ್ತೆ. ಅದಾದ ಮೇಲೆ ಆಜ್ಞಾಚಕ್ರ ಅಂತ ಒಂದು ಚಕ್ರ ಇದೆ. ಅದು ನಮ್ಮ ಎರಡು ಹುಬ್ಬುಗಳ ನಡುವೆ ಅಥವಾ ನಾವು ತಿಲಕ ಇಡುವಂಥ ಸ್ಥಾನದಲ್ಲಿ ಈ ಚಕ್ರ ಬರ್ತದೆ. ಈ ಚಕ್ರ ನೀಲಿ ಬಣ್ಣದಲ್ಲಿ ಕಂಗೊಳಿಸುತ್ತೆ. ಮತ್ತು ಈ ಚಕ್ರ ಏನಾದರೂ ಸಮಸ್ಯೆ ಆದಾಗ ಸಾಮಾನ್ಯವಾಗಿ ವಿದ್ಯಾರ್ಹತೆಯಲ್ಲಿ ತೊಂದರೆ ಆಗುವಂಥದ್ದು ಮತ್ತು ಕಣ್ಣು, ಕಿವಿ, ಮೂಗು, ಮೆದುಳು ಈ ರೀತಿಯ ಭಾಗಗಳಲ್ಲಿ ಸಮಸ್ಯೆಗಳಾಗುವಂಥ ಚಾನ್ಸಸ್ ಇರುತ್ತೆ. ಇದಾದ ಮೇಲೆ ಸಹಸ್ರಾರ ಚಕ್ರ, ಇದು ಕಾಸ್ಮಿಕ್ ವರ್ಲ್ಡ್ಗೆ ಸಂಬಂಧಪಟ್ಟಂಥ ಚಕ್ರ. ಇದು ನೇರಳೆ ಬಣ್ಣದಲ್ಲಿ ಕಂಗೊಳಿಸುತ್ತೆ. ಮತ್ತು ಈ ಚಕ್ರಗಳಿಗೆ ಒಂದು ನೀವೆಲ್ಲ ಸಾಮಾನ್ಯವಾಗಿ ಗುರುತಿಸಬಹುದಾದಂತಹ ಸನ್ನಿವೇಶಗಳು ಅಂತಂದರೆ, ಈ ಹಿಂದಿನ ಕಾಲದಲ್ಲಿ ರಾಘವೇಂದ್ರ ಯತಿಗಳು ಮತ್ತು ಕೆಲವು ಯತಿಗಳು ಇವರೆಲ್ಲೂ ಸಹ ಕೇವಲ ಹಣೆಗೆ ತಿಲಕವನ್ನು ಇಡದೆ, ಭಸ್ಮಗಳನ್ನು ಇಡದೆ ಅಥವಾ ಗಂಧವನ್ನು ಇಡದೆ ದೇಹದ ಅನೇಕ ಭಾಗಗಳಿಗೆ ಈ ಗಂಧಗಳನ್ನು ಲೇಪನ ಮಾಡ್ತಾಯಿದ್ರು. ಉದಾಹರಣೆಗೆ ಹಣೆ ಮೇಲೆ ಗಂಧ ಮತ್ತು ನೆತ್ತಿಯ ಭಾಗದಲ್ಲಿ ಈ ಭಾಗದಲ್ಲಿ ಗಂಧ ಮತ್ತು ಕುತ್ತಿಗೆ ಭಾಗದಲ್ಲಿ, ಎದೆ ಭಾಗದಲ್ಲಿ, ಹೊಕ್ಕಳ ಭಾಗದಲ್ಲಿ, ಹೊಕ್ಕಳದಿಂದ ಮೇಲೆ ಮತ್ತು ಹೊಕ್ಕಳದಿಂದ ಬಲಭಾಗ, ಎಡಭಾಗ ಈ ರೀತಿ ಎಲ್ಲ ನಾವು ನೋಡಿರ್ತೇವೆ. ಇದು ಯಾಕಪ್ಪ ಇಡ್ತಾರೆ ಅಂತ ಅಂದರೆ ಇದು ಚಕ್ರಗಳ ಸ್ಥಾನ ಅಂತ. ಮತ್ತು ಸಹಸ್ರಾರ ಚಕ್ರ ಈ ಆಗ ತಾನೇ ಜನಿಸಿದಂಥ ಮಕ್ಕಳಲ್ಲಿ ನೆತ್ತಬಾಯಿ ಅಂತ ಇರುತ್ತೆ, ಅದನ್ನು ಸಹಸ್ರಾರ ಚಕ್ರ ಅಂತ ಹೇಳ್ಬೋದು. ಅಲ್ಲಿಂದ ಪ್ರಾಣಶಕ್ತಿ ನಮಗೆ ಹರಿದು ನಮ್ಮ ಕೈಗಳ ಮುಖಾಂತರ ಹೊರ ಬರ್ತಿರುವಂಥದ್ದು ನಾವು ರೇಖೆಯಲ್ಲಿ ಅಥವಾ ಬೇರೆ ಎನರ್ಜಿ ಹೀಲಿಂಗಲ್ಲಿ ಕಲಿತೇವೆ. ಇದಾದ ನಂತರ ಪ್ರಭಾವಳಿ ಅನ್ನುವಂಥ ವಿಷಯವನ್ನು ಈಗ ನೋಡೋಣ. ಪ್ರಭಾವಳಿ ಅಂತ ಅಂದರೆ ಎನರ್ಜಿ ಫೀಲ್ಡ್ ಅಥವಾ ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಹೇಳ್ತೀವಿ. ಎನರ್ಜಿ ಅಥವಾ ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ನಾವು ಹೇಳ್ತೀವಿ. ಹೇಗೆ ನಿಮ್ಮ ಊರುಗಳಲ್ಲಿ ದೇವಸ್ಥಾನಗಳಿಗೆ ಹೋದಾಗ ದೇವರ ಹಿಂದೆ ಪ್ರಭಾವಳಿ ಅಂತ ಕಟ್ಟಿರ್ತಾರೆ. ಸೊ ಅದನ್ನೆಲ್ಲ ನೀವು ಗಮನಿಸಿರೇ ಇರ್ತೀರಿ. ಅದು ದೇವರಿಗೆ ಮಾತ್ರ ಇರಲ್ಲ, ಮನುಷ್ಯನಿಗೂ ಸಹ ಈ ಪ್ರಭಾವಲಯ ಅನ್ನುವಂಥದ್ದು, ಪ್ರಭಾವಳಿ ಅನ್ನುವಂಥದ್ದು ಇರುತ್ತೆ. ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಹೇಳಿದಾಗ ಮ್ಯಾಗ್ನೆಟ್ನ ಒಂದು ಸಹಜ ಗುಣ ಏನಪ್ಪ ಅಂತಂದರೆ ವಿಷಯಗಳನ್ನು ಅಥವಾ ವಸ್ತುಗಳನ್ನು ಕ್ಯಾಚ್ ಮಾಡಿ ಹಿಡಿದಿಟ್ಕೊಳ್ಳುವಂಥ ಒಂದು ಸಾಮರ್ಥ್ಯವನ್ನು ಅದು ಹೊಂದಿರ್ತದೆ. ಹಾಗೆ ನಮ್ಮ ಪ್ರಭಾವಲಯಕ್ಕೂ ಸಹ ವಿಷಯಗಳನ್ನು ಸ್ಟೋರೇಜ್ ಮಾಡುವಂಥ ಶಕ್ತಿ ಇರುತ್ತದೆ. ಇನ್ಫಾರ್ಮೇಷನ್ ಫೀಲ್ಡ್ ಅಂತ ಹೇಳ್ಬೋದು. ಆ ಪ್ರಭಾವಳಿ ಪ್ರತಿಯೊಂದು ವಿಷಯವನ್ನು ಗ್ರ್ಯಾಬ್ ಮಾಡ್ತಾ ಇರುತ್ತೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅದನ್ನು ಕರ್ಮ ಅಂತ ಹೇಳಿದರು. ಅಥವಾ ಜನ್ಮ ಜನ್ಮಾಂತರದ ಕರ್ಮಗಳು ಹೇಗೆ ಕ್ಯಾರಿ ಆಗ್ತದೆ ಅಂತಂದರೆ, ಈ ಭೌತಿಕ ಶರೀರ ನಾಶವಾಗ್ಬೋದು, ಆದರೆ ಆತ್ಮ ಅಥವಾ ಈ ಪ್ರಭಾವಳಿ ಅನ್ನುವಂಥದ್ದು ನಾಶವಾಗಲಿಕ್ಕೆ ಚಾನ್ಸ್ ಇಲ್ಲ. ಅದು ಸಿದ್ಧಿಗೋಸ್ಕರ ಅಥವಾ ಉನ್ನತ ಹಂತದ ಸಾಧನೆಗೋಸ್ಕರ ಮತ್ತೆ ಮತ್ತೆ ಜನ್ಮ ಎತ್ತಿ ಸಾಧನೆ ಮಾಡುವಂಥ ಉಲ್ಲೇಖಗಳನ್ನು ನಾವು ನೋಡ್ತೇವೆ. ಮತ್ತು ಈ ಪ್ರಭಾವಳಿ ಅನ್ನುವಂಥದ್ದು ಮನುಷ್ಯನಿಗೆ 1 ಅಡಿ, 2 ಅಡಿ, 3 ಅಡಿವರೆಗೂ ಇರುವಂಥ ಚಾನ್ಸಸ್ ಇರುತ್ತೆ. ಮತ್ತು ಯಾವ ಭಾಗದಲ್ಲಿ ಪ್ರಭಾವಳಿ ಡ್ಯಾಮೇಜ್ ಆಗುತ್ತೆ, ಆ ಪ್ರಭಾವಲಯದಲ್ಲಿ ನಮಗೆ ಸಮಸ್ಯೆ ಕಾಣುವಂಥ ಚಾನ್ಸಸ್ಸು ಇರುತ್ತೆ. ಅದನ್ನು ಸ್ಕ್ಯಾನ್ ಮಾಡಲಿಕ್ಕೆ ಇವತ್ತು Kirlian photography, GDV technology ಅಥವಾ ನಮ್ಮ ಹತ್ರ ಇರುವಂತಹ ಹೀಲಿ ಸಾಧನ, ಈ ಸಾಧನಗಳಲ್ಲಿ ನಾವು ಸ್ಕ್ಯಾನ್ ಮಾಡಿ ನೋಡ್ಬೋದು ಯಾವ ಭಾಗದಲ್ಲಿ ಅಥವಾ ಯಾವ ಚಕ್ರಕ್ಕೆ ಸಂಬಂಧಪಟ್ಟಂತೆ ಎಲ್ಲಿ ಆರ ಡ್ಯಾಮೇಜ್ ಆಗಿದೆ, ಪ್ರಭಾವಳಿ ಡ್ಯಾಮೇಜ್ ಆಗಿದೆ ಅಂತ. ನೀವು ಒಂದಲ್ಲ ಒಂದು ರೀತಿ ಪ್ರಭಾವಲಯವನ್ನು ಅಥವಾ ಪ್ರಭಾವಳಿಯನ್ನು ನೀವು ಅನುಭವಿಸಿರ್ತೀರಿ, ನೋಡಿರ್ತೀರಿ. ಹೇಗೆ ಅಂತ ಅಂದರೆ, ದೇವರಿಗೆ ಕಾಣೋದೊಂದು, ದೇವರಿಗೆ ಹಿಂದೆ ಪ್ರಭಾವಳಿ ಕಟ್ಟೋದೊಂದು, ಮತ್ತು ದೇವರ ಫೋಟೋಗಳಲ್ಲಿ ತಲೆಯ ಹಿಂಭಾಗದಲ್ಲಿ ಒಂದು ಬೆಳಕಿನ ಕಿರಣಗಳು ಹೊರಹೊಮ್ಮುವಂತೆ ಒಂದು ಸರ್ಕಲ್ ಆಕಾರದಲ್ಲಿ ಚಿತ್ರಣವನ್ನು ನೀವು ನೋಡಿರ್ಬೋದು. ಮತ್ತು ಬುದ್ಧನಿಗೆ ಇದು ಸಾವಿರಾರು ಕಿಲೋಮೀಟರ್ ಇತ್ತು ಅಂತ ತುಂಬ ಸಾಧಕರು ಹೇಳ್ತಾರೆ. ಪ್ರಭಾವಲಯ ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ಅಷ್ಟು ಸ್ಟ್ರಾಂಗ್ ಆಗಿ ನಮಗೆ ಒಳಿತಾಗಕ್ಕೆ ಶುರುವಾಗುತ್ತೆ. ಎಷ್ಟು ವೀಕ್ ಆಗುತ್ತೋ ಅಷ್ಟು ಸಮಸ್ಯೆಗಳು ನಮಗೆ ಕಾಣಿಸ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಬುದ್ಧ ಉದಾಹರಣೆಗೆ ನೋಡಿ, ಬುದ್ಧ ಅಂಗುಲಿಮಾಲನ ಹತ್ರ ಹೋದಾಗ ಬುದ್ಧನ ಶಾಂತತೆಗೆ, ಬುದ್ಧನ ಪ್ರೀತಿಗೆ ಅಂಗುಲಿಮಾಲ ಸೋತೋದ. ಅಷ್ಟು ರಕ್ಕಸ, ಸುಮಾರು ಜನಗಳ ಬೆರಳನ್ನು ಕಡಿದು ಮಾಲೆಯನ್ನು ಮಾಡ್ಕೊಳ್ತಿದ್ದಂಥ ಒಬ್ಬ ರಾಕ್ಷಸ ಬುದ್ಧ ಯಾವುದೂ ಮ್ಯಾಜಿಕ್ ಮಾಡದೆ ಅವನ ಪ್ರಭೆಗೆ ಸಿಲುಕಿ, ಅವನ ಪ್ರಭಾ ವಲಯಕ್ಕೆ ಅವನು ಮಾರು ಹೋಗಿ, ಅಥವಾ ಆ ಪ್ರಭಾ ವಲಯದಿಂದ ಬರ್ತಿರುವಂಥ ಪ್ರಭಾವಕ್ಕೆ ಅವನು ಒಳಗಾಗಿ ಬದಲಾದಂಥದ್ದು ನೋಡಿರ್ತೀವಿ. ಮತ್ತು ಸುಮಾರು ಜನ ಹೇಳೋದನ್ನು ಕೇಳಿರ್ತೀವಿ, ಬುದ್ಧ ಹೋದ ಕಡೆ ಶಾಂತಿ ನೆಲೆಸ್ತಿತ್ತು, ಬುದ್ಧನ ಶಾಂತಿ ನೆಲೆಸಲಿ ಅಂತ ಹೇಳುವಂಥ ಉದಾಹರಣೆಗಳನ್ನ ನೋಡಿರ್ತೀವಿ. ಮತ್ತು ಆನಾಪಾನಸತಿ ಅನ್ನುವಂತಹ ಬಹುದೊಡ್ಡ ಧ್ಯಾನ ಪದ್ಧತಿಯನ್ನು ಜಗತ್ತಿಗೆ ಪರಿಚಯ ಮಾಡಿಕೊಂಡಂಥ ಕೀರ್ತಿ ನಮ್ಮ ಬುದ್ಧ ಮಹರ್ಷಿಗೆ ಸೇರುವಂಥದ್ದು. ಮತ್ತು ನೀವೆಲ್ಲ ನಾವು ಹೇಗೆ ಈ ಪ್ರಭಾವಳಿಯನ್ನು ನಾವು ಈ ಹಿಂದೆ ಅನುಭವಿಸಿರ್ತೀವಿ ಅಂತ ಹೇಳಿದ್ರೆ, ಈ ಸಾವಿನ ಒಂದು ಮನೆಗೆ ಹೋದಾಗ ಅಥವಾ ಯಾವುದಾದ್ರೂ ನೋವಿನ ಸಂಗತಿಗಳಿಗೆ ಹೋದಾಗ ನಾವು ಮನೆಗೆ ಬಂದು ಸ್ನಾನ ಮಾಡುವಂಥದ್ದು ವಾಡಿಕೆ. ನಮ್ಮ ಹಿರಿಯರೆಲ್ಲ ನಮಗೆ ಹೇಳ್ತಿರ್ತಾರೆ, ನೀವು ಸ್ನಾನ ಮಾಡ್ಕೊಂಡು ಬರಬೇಕು ಒಳಗೆ ಅಂತ. ಯಾಕೆ ಅಂತ ಅಂದರೆ, ಆ ಸಾವಿನ ಮನೆಗೆ ಹೋದಾಗ ಅಲ್ಲಿ ಇರುವಂಥ ದುಃಖವನ್ನು ನಮ್ಮ ಆರ ಕ್ಯಾಚ್ ಮಾಡಿರುತ್ತೆ, ಅಥವಾ ನಮ್ಮ ಪ್ರಭಾವಲಯ ಅದನ್ನು ಹಿಡಿದಿಟ್ಕೊಂಡಿರುತ್ತೆ. ಆ ದುಃಖವನ್ನು ಮತ್ತು ಆ ಶೋಕವನ್ನು ಅದು ಸಂಗ್ರಹಿಸಿರುತ್ತೆ. ಆ ಶೋಕವನ್ನು ನಿವಾರಣೆಗೋಸ್ಕರ ಸ್ನಾನವನ್ನು ಮಾಡುವಂಥದ್ದು ವಾಡಿಕೆ. ಮತ್ತು ದೇವಸ್ಥಾನಗಳಿಗೆ ಹೋದಾಗ ಅಥವಾ ಯಾವುದಾದ್ರೂ ಪುಣ್ಯಸ್ಥಳಗಳಿಗೆ ನಾವು ಹೋಗಿ ಬಂದಾಗ ಸ್ನಾನ ಮಾಡದೆ ಕಾಲು ತೊಳೆದೇ ಒಳಗೆ ಬರಬೇಕು ಅನ್ನುವಂಥದ್ದು ವಾಡಿಕೆ ಈಗಲೂ ಸಹ ಇದೆ. ಯಾಕೆ ಅಂತಂದರೆ, ದೇವಸ್ಥಾನಗಳಲ್ಲಿ ಹೊರಹೊಮ್ಮುವಂಥ ಒಂದು ಒಳ್ಳೆಯ ಶಕ್ತಿಯನ್ನು ನಮ್ಮ ಆರ ಅಥವಾ ಪ್ರಭಾವಳಿ ಅಬ್ಸರ್ವ್ ಮಾಡುತ್ತೆ. ಹಾಗಾಗಿ ನಾವು ಸ್ನಾನ ಮಾಡಿದಾಗ ಶುದ್ಧೀಕರಣ ಆಗೋದ್ರಿಂದ ಕೆಲವೊಂದು ಆ ನಿಯಮಗಳನ್ನು ನಮ್ಮ ಪೂರ್ವಜರು ತಂದಿದ್ದಾರೆ. ಮತ್ತು ಇನ್ನೂ ಸರಳವಾಗಿ ಹೇಳಬೇಕು ಅಂತಂದರೆ, ಈ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ 10 ವರ್ಷ, 5 ವರ್ಷ, 4 ವರ್ಷ ಈ ಥರ ಮಕ್ಕಳಿಗೆ ದೃಷ್ಟಿ ಆದಾಗ ಏನು ಮಾಡ್ತಾರೆ?
ದೃಷ್ಟಿ ತೆಗಿತಾರೆ. ಉಪ್ಪು ಅಥವಾ ಹಂಚಿಗಡ್ಡಿಗೆ ಬೆಂಕಿ ಹಚ್ಚಿ ದೇಹದ ಸುತ್ತ ನಿವಾಳಿಸ್ತಾರೆ. ಕಾಲಿಂದ ತಲೆಯವರೆಗೂ, ತಲೆಯಿಂದ ಮತ್ತೆ ಕಾಲಿ ಪಾದದವರೆಗೂ ನಿವಾಳಿಸಿ ಅದನ್ನು ಸುಡುವಂಥ ಪದ್ಧತಿ ನೀವು ನೋಡಿರ್ತೀರಿ. ಉಪ್ಪನ್ನು ಸಹ ಹಿಡಿದು ಕಾಲಿಂದ ತಲೆವರೆಗೂ, ತಲೆಯಿಂದ ಮತ್ತೆ ಪಾದದವರೆಗೂ 3 ಸುತ್ತು 6 ಸುತ್ತು ಹೀಗೆ ಸುತ್ತಾಕಿ ಅದನ್ನು ಒಲೆಗೆ ಹಾಕುವಂಥದ್ದು, ಬೆಂಕಿ ಹಾಕುವಂಥದ್ದು ನೀವು ನೋಡಿರ್ತೀರಿ. ಯಾಕೆ ಅಂತಂದರೆ ನಮ್ಮ ಪ್ರಭಾವಲಯ ನಮ್ಮ ದೇಹದ ಸುತ್ತಲೂ ಇರುತ್ತೆ. ಆ ದೇಹದ ಸುತ್ತಲೂ ಇರುವಂಥ ಪ್ರಭಾವಳಿಯಲ್ಲಿ ಯಾವುದಾದ್ರೂ ನಮಗೆ ಬೇಡವಾದಂತಹ ವಿಷಯಗಳು ಅಥವಾ ನಮಗೆ ಬೇಡವಾದಂಥ ಕರ್ಮಗಳು ಇರುವಂಥದ್ದನ್ನು ಆ ಉಪ್ಪು ಅಥವಾ ಆ ಬೆಂಕಿ ಸುಡುತ್ತದೆ, ಹೀರ್ಕೊಳ್ತದೆ ಅನ್ನುವಂಥ ಒಂದು ಪರಿಕಲ್ಪನೆ, ಮತ್ತು ಅದು ವಾಸ್ತವದಲ್ಲಿ ಹೌದು ಕೂಡ. ಮತ್ತು ಇದಾದ ಮೇಲೆ ನೀವು ನಿಮ್ಮ ದೇವಸ್ಥಾನಗಳಲ್ಲಿ ನಿಂಬೆಹಣ್ಣನ್ನು ನಿವಳಿಸುವಂಥದ್ದು ಅಥವಾ ದೇವರುಗಳಿಗೆ ಆರತಿಯನ್ನು ಬೆಳಗುವಾಗ ದೇವರಿಗೂ ಸಹ ಪಾದದಿಂದ ತಲೆಯವರೆಗೂ ಮತ್ತು ತಲೆಯಿಂದ ಪಾದವರೆಗೂ ಆ ಆರತಿ ತಟ್ಟೆಯನ್ನು ಎತ್ತಿ ಬೆಳಗಿಸುವಂಥ ಒಂದು ರಿಚುವಲ್ಸನ್ನು ನೀವು ನೋಡಿರ್ತೀರಿ. ಇದೆಲ್ಲ ಯಾಕೆ ಬಂತಪ್ಪ ಅಂತಂದರೆ ಆ ಪ್ರಭಾವಲಯದಲ್ಲಿ ಬೇರೆ ಪ್ರಭಾವಗಳು ಬೀರದೇ ಇರಲಿ ಅಥವಾ ಬೇರಿದ್ರೂ ಸಹ ಅವೆಲ್ಲ ಆ ಜ್ಯೋತಿಯ ಪ್ರಖರತೆಯಿಂದ ಸುಟ್ಟು ಹೋಗಲಿ ಅನ್ನುವಂಥ ಕಾರಣದಿಂದ ಈ ಮಂಗಳಾರತಿ ಅಥವಾ ಈ ದೃಷ್ಟಿ ತೆಗೆಯುವಂಥ ಕೆಲವೊಂದು ವಾಡಿಕೆಗಳು ಈಗಲೂ ಸಹ ರೂಢಿಯಲ್ಲಿದೆ. ಸ್ನೇಹಿತರೆ, ಈ ಚಕ್ರಗಳು ಮತ್ತು ಈ ಪ್ರಭಾವಲಯ ಅನ್ನೋದೇನಿದೆ, ಮನುಷ್ಯನ ಪ್ರತಿಯೊಂದು ಸುಖ ದುಃಖಗಳಿಗೂ ಇದು ನೇರ ನೇರ ಸಂಬಂಧ ಇರ್ತದೆ. ನಮ್ಮ ಚಕ್ರಗಳು ಮತ್ತು ನಮ್ಮ ಪ್ರಭಾವಲಯ ಹೇಗಿದೆ ಅನ್ನೋದ್ರ ಮೇಲೆ ನಮ್ಮ ಜೀವನ ಶೈಲಿಯೂ ಸಹ ಅಥವಾ ನಮ್ಮ ಜೀವನದ ಒಂದು ದಿನಚರಿಯೂ ಸಹ ನಿರ್ಧಾರ ಆಗುತ್ತೆ ಅನ್ನುವಂಥದ್ದು ನಾವು ಸರಳವಾಗಿ ಅರ್ಥ ಮಾಡ್ಕೊಳ್ಬಹುದು. ಇದನ್ನು ಖಂಡಿತ ಮುಂದೆ ಇನ್ನೂ ದೀರ್ಘವಾಗಿ ಅರ್ಥೈಸುವಂತಹ ಕೆಲಸಗಳನ್ನು ನಾವು ಮಾಡ್ತೇವೆ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಈ ವಿಷಯವಾಗಿ ಅಥವಾ ಇನ್ನೂ ಹೆಚ್ಚಾಗಿ ತಿಳ್ಕೊಳ್ಬೇಕನ್ನಂಗಿದ್ರೆ ನೀವು ನಮ್ಮ ರೇಖಿ ಕ್ಲಾಸನ್ನು ಅಟೆಂಡ್ ಆಗ್ಬೋದು ಅಥವಾ ನೀವು ನನಗೆ ಕರೆ ಮಾಡಿ ವಿಷಯಗಳನ್ನು ನೀವು ಕೇಳಬಹುದು. ನಾನು ಖಂಡಿತ ನಿಮಗೆ ನನಗೆ ಗೊತ್ತಿರುವಂಥ ಜ್ಞಾನವನ್ನು ನಾನು ಖಂಡಿತ ಹೇಳ್ತೇನೆ. ಮತ್ತು ನಮ್ಮ ಚಾನಲ್ನ ಈ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರೂ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು. ರಾಘವೇಂದ್ರ ಸ್ವಾಮಿಗಳು, ಅಯ್ಯಪ್ಪ ಸ್ವಾಮಿಗಳು ನಿಮಗೆಲ್ರಿಗೂ ಒಳ್ಳೇದು ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ ಸ್ನೇಹಿತರೆ.